ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ shravani ಅವರು ಸುಬ್ಬುನ ಕರ್ಕೊಂಡು ಲಾಯರ್ ಹತ್ರ ಬಂದಿರ್ತಾರೆ. ಆಗ ಲಾಯರ್ ಕೂಡ ಬಂದಿರ್ತಾರೆ. ಆಗ shravani ಅವರು, ನೋಡು ಸುಬ್ಬು, ನನಗೆ ನಿನ್ನಿಂದ ಡಿವೋರ್ಸ್ ಬೇಕು, ಅದಕ್ಕೋಸ್ಕರ ಲಾಯರ್ ಅವರು ಬಂದಿದ್ದಾರೆ, ನೀನು ಕೂಡ ಒಪ್ಕೊಂಡು ಸೈನ್ ಹಾಕು ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡಂತ ಸುಬ್ಬು ಅವರು, ಏನ್ ಮೇಡಮ್ ಅವರೇ ನೀವು ತಮಾಷೆ ಮಾಡ್ತಾ ಇದ್ದೀರಾ, ತಮಾಷೆ ಮಾಡ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ನಗ್ತಾ ಇರ್ತಾರೆ. ಆಗ shravani ಅವರು, ನೋಡು ಸುಬ್ಬು, ನಾನು ಯಾಕೆ ಈ ವಿಷಯದಲ್ಲಿ ತಮಾಷೆ ಮಾಡಲಿ, ನಾನು ಇಂಥ ವಿಷಯದಲ್ಲಿ ತಮಾಷೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನಿಜನೇ ಹೇಳ್ತಾ ಇದ್ದೀನಿ ಸುಬ್ಬು, ನಿಜವಾಗ್ಲೂ ನನಗೆ ನಿನ್ನಿಂದ ಡಿವೋರ್ಸ್ ಬೇಕು ಅಂತ ಹೇಳ್ತಾರೆ. ಅದನ್ನು ಕೇಳ್ಬಿಟ್ಟು ಒಂದು ಕ್ಷಣ ಸುಬ್ಬು ಅವ್ರಿಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ದೀರಾ ಮೇಡಮ್, ಯಾಕೆ ಈ ರೀತಿ ಹೇಳ್ತಿದ್ದೀರಾ ನೀವು, ಏನಾಗಿದೆ ಅಂತ ತುಂಬಾ ಬೇಜಾರಲ್ಲಿ ಕೇಳ್ತಾ ಇರ್ತಾರೆ. ಆಗ shravani ಅವರು, ಕರೆಕ್ಟಾಗಿ ನಾನು ಮಾತಾಡ್ತಾ ಇದ್ದೀನಿ ಸುಬ್ಬು, ಮದುವೆ ಅಂತ ಅಂದರೆ ನನ್ನ ಪ್ರಕಾರ ಅದು ಒಂದು ಅದ್ಭುತವಾದದ್ದು, ಮನಸ್ಸಿನಲ್ಲಿರೋ ಪ್ರೀತಿನೇ ಇಲ್ಲ ಅಂತ ಅಂದಮೇಲೆ ಮನಸ್ಸು ಮನಸ್ಸುಗಳು ಒಂದಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಸುಬ್ಬು, ನಾನಿವಾಗ ಡಿವೋರ್ಸ್ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ, ಲಾಯರು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಬಂದಿದ್ದಾರೆ, ನೀನು ಸೈನ್ ಹಾಕಿದ್ರೆ ಅದೆಲ್ಲನೂ ಕೂಡ ಮುಂದೆ ನೋಡ್ಕೊಳ್ತಾರೆ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು shravani ಅವರು ಅಷ್ಟು ಹೇಳಿದ್ರು ಕೂಡ ಸುಬ್ಬುಗೆ ಸ್ವಲ್ಪ ನಂಬಿಕೆ ಬರೋದಿಲ್ಲ. ಇಲ್ಲ shravani ಮೇಡಮ್ ಅವರೇ, ನೀವು ಸ್ವಲ್ಪ ತಮಾಷೆ ಮಾಡ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ, ನನ್ಗೆ ಯಾಕೋ ಇದನ್ನ ನಂಬೋದಕ್ಕೆ ಆಗ್ತಾ ಇಲ್ಲ, ನೀವು ಹೇಳೋದನ್ನ ನನಗೆ ನಂಬೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ shravani ಅವರು, ಸುಬ್ಬು ನಿನಗೆ ನಾನು ಹೇಳೋದು ಅರ್ಥ ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ಸರ್, ನೀವೇ ಇವರಿಗೆ ಅರ್ಥ ಆಗೋ ಹಾಗೆ ಹೇಳಿ ಅಂತ ಹೇಳ್ತಾರೆ. ಲಾಯರ್ ಇದ್ದವರು, ಹೌದು ಸುಬ್ಬು ಅವರೇ, shravani ಮೇಡಮ್ ಅವರು ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದಾರೆ, ಅದಕ್ಕೆ ನೀವು ಮತ್ತು shravani ಮೇಡಮ್ ಅವರು ಇಬ್ಬರು ಕೂಡ ಒಪ್ಪಿ ಸೈನ್ ಹಾಕಿದ್ರೆ ಕೆಲಸ ಆದಷ್ಟು ಈಸಿಯಾಗಿ ಆಗುತ್ತೆ, ನೀವು ಕೋರ್ಟೆಲ್ಲ ಅಲಿಯೋ ಹಾಗೆ ಇರೋದಿಲ್ಲ, ಕೋರ್ಟ್ಗೆ ನಾನು ಇದನ್ನ ಅಪ್ಲೈ ಮಾಡ್ತೀನಿ, ನಿಮಗೆ ಈಸಿಯಾಗಿ ಡಿವೋರ್ಸ್ ಸಿಕ್ಬಿಡುತ್ತೆ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು ಸೈನ್ ಹಾಕೋದಕ್ಕೆ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಲಾಯರ್ ಅವರು ಪೇಪರ್ನ ಕೊಟ್ಟರು ಕೂಡ ಇಸ್ಕೊಳ್ಳದೆ ಸುಮ್ಮನೆ ಇರ್ತಾರೆ. ಆಗ shravani ಅವರು ಆ ಪೇಪರ್ನ ತಗೊಂಡು ಸೈನ್ ಹಾಕ್ಬಿಡ್ತಾರೆ. ಸುಬ್ಬು, ನಾನು ಇವಾಗಲೇ ನಿನಗೆ ಸೈನ್ ಹಾಕು ಅಂತ ಏನು ಹೇಳೋದಿಲ್ಲ, ನೀನು ಸ್ವಲ್ಪ ಟೈಮ್ ತಗೊಂಡೆ ಸೈನ್ ಹಾಕ್ಬೋದು, ಲಾಯರ್ ಸರ್ ನೀವಿನ್ನ ಹೊರಡ್ಬೋದು, ಸೈನ್ ಹಾಕಿದ್ ಮುಗಿದ್ಮೇಲೆ ನೀವು ಮುಂದಿನ ಕೆಲಸನ ಶುರು ಮಾಡುವಂತ್ರಿ, ಇವಾಗ ಹೊರಡಿ ಸರ್ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಆಗ ಸುಬ್ಬು ಅವರು ತುಂಬಾನೇ ಬೇಜಾರಲ್ಲಿರ್ತಾರೆ. ಮೇಡಮ್ ಏನಿದೆಲ್ಲ, ಯಾಕೆ ಈ ರೀತಿ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಆಗ shravani ಅವರು, ನೋಡು ಸುಬ್ಬು, ಯಾವುದೇನು ಕಾರಣ ಇಲ್ಲದೆ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ ಸುಬ್ಬು, ನಿನಗೆ ಯಾವಾಗ ಸೈನ್ ಹಾಕ್ಬೇಕು ಅಂತ ಅನ್ಸುತ್ತೋ ಅವಾಗ್ಲೇ ಸೈನ್ ಹಾಕು ಅಂತ ಹೇಳ್ತಾರೆ. ಆಗ ಸುಬ್ಬು ಅವ್ರಿಗಂತೂ ತುಂಬಾನೇ ಬೇಜಾರಾಗುತ್ತೆ, ಅಳೋ ಥರನೇ ಮಾಡ್ತಾ ಇರ್ತಾರೆ. ಆಗ shravani ಅವರು ಕೂಡ ಹಿಂದೆ ನಿಂತ್ಕೊಂಡು ಕಣ್ಣೀರಾಗ್ತಾ ಇರ್ತಾರೆ. ಆಗ ಸುಬ್ಬು ಅವರು ಶ್ರಾವಣಿನೇ ನೋಡ್ತಾ ಇರ್ತಾರೆ. ಆಗ shravani ಅವರು, ಸುಬ್ಬು ಹೊರಡೋಣವಾ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು ಸರಿ ಆಯ್ತು ಮೇಡಮ್ ಅಂತ ಹೇಳ್ಬಿಟ್ಟು ಶ್ರಾವಣಿನ ಕರ್ಕೊಂಡು ಹೊರಡ್ತಾರೆ. ಕಡೆ ಪದ್ಮನಾಭ ಮತ್ತೆ ವಿಶಾಲು ಅವರು ವೀರೇಂದ್ರ ಅವ್ರ ಮೇಲೆ ಬಂದಂತ ಕೆಟ್ಟ ಆರೋಪಗಳು, ಕೆಟ್ಟ ಉದ್ದೇಶ ಅಂತ ಮಾತಾಡಿರೋ ಪತ್ರಿಕೆ ಮಾಧ್ಯಮಗಳ ಬಗ್ಗೆ ಯೋಚನೆ ಮಾಡ್ತಾ ಮಾತಾಡ್ತಿರ್ತಾರೆ. ನಮ್ಮ ಸುಬ್ಬು ಅವ್ರ ಮೇಲೆ ಬಂದಂಥ ಆರೋಪನ ಎಷ್ಟು ಈಸಿಯಾಗಿ ಕಳ್ಸೋ ಥರ ಮಾಡ್ಬಿಟ್ಟ. ನಮ್ಮ subramhanya ಯಾವಾಗಲೂ ಅಷ್ಟೇ ಯಜಮಾನ್ರನ್ನ ಕಾಪಾಡ್ಕೊಳ್ತಾನೆ, ಅವನು ಯಾವಾಗಲೂ ಅದನ್ನೇ ಮಾಡೋದು ಅಂತ ಹೇಳ್ತಾ ಮಾತಾಡ್ತಾ ಇವಾಗ ಸಮಾಧಾನ ಆಯಿತು ಅಂತ ವಿಶಾಲ್ ಅವರು ಹೇಳ್ತಾ ಇರ್ತಾರೆ. ಆಗ ಪದ್ಮನಾಭ ಅವರು ಕೂಡ, ಹೌದು ವಿಶಾಲು, ನನಗೂ ಕೂಡ ತುಂಬಾನೇ ಖುಷಿ ಆಯಿತು, ಜೊತೆಗೆ ಸಮಾಧಾನನೂ ಆಗ್ತಾ ಇದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಾಂತಮ್ಮ ಅವ್ರು ಕೂಡ ಬರ್ತಾರೆ. ಅಲ್ಲ, ಏನು ಸಮಾಧಾನ ಆಯಿತು ಅಂತ ನೀವು ಈ ರೀತಿ ಮಾತಾಡ್ತಿದ್ದೀರಾ? ಅಲ್ಲಿ ನೋಡಿದ್ರೆ ಮನೆಗೆ ಮಾಟ ಮಂತ್ರನ ಮಾಡಿದ್ದಾರೆ ಆ ಇಂದ್ರಮ್ಮ, ನೀವು ನೋಡಿದ್ರೆ ಸಮಾಧಾನ ಆಯ್ತು ಅಂತ ಅಂತಿದ್ದೀರಲ್ಲ, ಏನ್ ಮಾತಾಡ್ತೀರಾ ನೀವು ಅಂತ ಹೇಳ್ತಾರೆ. ಆಗ ತುಂಬಾನೇ ಕೋಪದಲ್ಲಿ ವಿಶಾಲು ಅವರು ಒಂದು ಬಿಂದಿಗೆ ನೀರನ್ನ ತಗೊಂಡೋಗಿ ಮಾಟ ಮಂತ್ರ ಮಾಡಿರೋ ಜಾಗಕ್ಕೆ ಚೆಲ್ತಾರೆ. ನಮ್ಮ ಸುಬ್ಬು ಮತ್ತೆ ಶ್ರಾವಣಿ ಅಮ್ಮವ್ರ ಮೇಲೆ ಯಾವುದೇ ರೀತಿ ಕೆಟ್ಟ ಕಣ್ಣು ಬೀಳ್ಬಾರ್ದಪ್ಪ, ಯಾವುದೇ ರೀತಿ ಕೆಟ್ಟ ಕಣ್ಣು ಬಿದ್ದರೂ ಕೂಡ ಈ ನೀರ್ ಥರ ಹರಿದೋಗ್ಬೇಕು ಹೊರತು ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತ ಹೇಳ್ತಾ ಇರ್ತಾರೆ. ಆಗ ಕಾಂತಮ್ಮ ಅವರು, ನೋಡಿ ಅವರಿಬ್ಬರ ಮೇಲೇ ಕಣ್ಣು ಎಲ್ರಿಗೂ, ಅವ್ರಿಗೇನೆ ಯಾವುದೇ ಥರ ತೊಂದರೆ ಆಗ್ಬೋದು ಅಂತ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿ ಇವ್ರಿಗೂ ಕೂಡ ತುಂಬಾನೇ ಟೆನ್ಷನ್ ಆಗ್ತಾ ಇರುತ್ತೆ. ಯಾವುದೇ ರೀತಿ ಕೆಟ್ಟ ಕಣ್ಣು ಬೀಳದೆ ಇರೋ ಥರ ನೀನೇ ನೋಡ್ಕೊಳಪ್ಪ ದೇವ್ರೆ ಅಂತ ವಿಶಾಲು ಕೂಡ ಬೇಡ್ಕೊಳ್ತಾ ಇರ್ತಾರೆ. ಈ ಕಡೆ ಶ್ರಾವಣಿ ಮತ್ತು ಸುಬ್ಬು ಅವರು ಬರ್ತಾ ಇರ್ತಾರೆ. ಆಗ ಸುಬ್ಬು ಅವರು, ಯಾಕೆ ಮೇಡಮ್ ಈ ರೀತಿ ಮಾಡಿದ್ರಿ, ಯಾಕೆ ಈ ರೀತಿ ಮಾಡ್ತಿದ್ದೀರಾ, ನನ್ನ ಮನಸ್ಸಲ್ಲಿರೋ ಪ್ರೀತಿನ ಹೇಳ್ಕೋಬೇಕು ಅಂತ ಅನ್ಕೊಳ್ತಾ ಇದ್ದೆ, ಅಷ್ಟರಲ್ಲಿ ನೀವು ಈ ರೀತಿ ಮಾಡ್ತಿದ್ರಲ್ಲ, ಏನು ಮಾಡಲಿ ನಾನು ಇವಾಗ ಅಂತ ತುಂಬಾ ಯೋಚನೆ ಮಾಡ್ತಾ ಕೊರಗ್ತಾ ಬರ್ತಿರ್ತಾರೆ. ಆಗ ಶ್ರಾವಣಿ ಅವರು ಕೂಡ ತುಂಬಾ ಅಳ್ತಾ ಬೇಜಾರಲ್ಲಿರ್ತಾರೆ. ಆಗ ಶ್ರಾವಣಿ ಅವರು, ನೋಡು ಸುಬ್ಬು, ಈ ವಿಷಯ ಯಾರಿಗೂ ಗೊತ್ತಾಗೋದು ಬೇಡ, ಈ ವಿಷಯ ನಮ್ಮಿಬ್ಬರು ಮಧ್ಯದಲ್ಲೇ ಇರಲಿ. ಯಾಕೆ ಅಂತಂದರೆ ಅವರು ನಮ್ಮಿಬ್ಬರು ಮದುವೆನಲ್ಲಿ ಮತ್ತು ನಾವಿಬ್ಬರು ಜೊತೆಯಾಗಿರೋದ್ರ ಬಗ್ಗೆ ತುಂಬಾ ಕನಸುಗಳನ್ನು ಕಟ್ಕೊಂಡಿದ್ದಾರೆ. ಅವ್ರಿಗೆ ಬೇಜಾರು ಮಾಡೋದಕ್ಕೆ, ಅವ್ರ ಆಸೆನ ನಿರಾಸೆ ಮಾಡೋದಕ್ಕೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ನಮಗೆ ಡಿವೋರ್ಸ್ ಆಗೋವರೆಗೂ ನಾವು ಎಲ್ಲರೂ ಮುಂದೆ ಗಂಡ ಹೆಂಡತಿ ಅಷ್ಟೇ. ನಾವಿಬ್ಬರೇ ಇರುವಾಗ ನಾನು ನೀವು ಗಂಡ ಹೆಂಡತಿ ಅಲ್ಲ, ನೀವು ನನಗೆ ಗಂಡ ಅಲ್ಲ, ನಾನು ನಿಮಗೆ ಹೆಂಡತಿ ಅಲ್ಲ. ಡಿವೋರ್ಸ್ ಪ್ರೊಸೀಜರ್ ಎಲ್ಲ ಮುಗಿದ್ಮೇಲೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ, ನನ್ನ ಜೀವನ ನನಗೆ, ನಿನ್ನ ಜೀವನ ನಿನಗೆ. ಅಲ್ಲಿವರೆಗೂ ಮಾತ್ರ ನಾನು ವಿಶಾಲು ಮತ್ತು ಪದ್ಮನಾಭ ಅವರ ಸೊಸೆ ಅಷ್ಟೇ ಅಂತ ಹೇಳ್ತಾರೆ. ಸುಬ್ಬು ಅವ್ರಿಗೂ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ತುಂಬಾ ನೋವು ಪಡ್ತಾ ಇರ್ತಾರೆ. ನನ್ನ ಪ್ರೀತಿನ ಹೇಳ್ಕೊಳ್ಳೋದಕ್ಕೆ ಆಗಲೇ ಇಲ್ವಲ್ಲ ಅಂತ ಒದ್ದಾಡ್ತಾ ಇರ್ತಾರೆ. ಆಗ ಶ್ರಾವಣಿ ಅವರು, ನೋಡು ಸುಬ್ಬು, ಸ್ವಲ್ಪ ದೂರದಲ್ಲೇ ನಿಲ್ಲಿಸು, ನಾನು ಅಲ್ಲಿಂದಲೇ ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು, ಯಜಮಾನ್ರ ಮನೆಗೆ ಸ್ವಲ್ಪ ಕೆಲಸ ಇದೆ, ಅಲ್ಲಿಗೆ ಬರ್ತೀರಾ ಮೇಡಮ್ ಅಥವಾ ಮನೆಗೆ ಬಿಟ್ಬಿಡ್ಲಾ ಅಂತ ಕೇಳ್ತಾರೆ. ಆಗ ಶ್ರಾವಣಿ ಅವರು, ನೋಡು ಸುಬ್ಬು, ನೀನು ಎಲ್ಲೇ ಹೋಗಬೇಕಾದ್ರೂ ಕೂಡ ನನಗೆ ಹೇಳಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಮ್ಮಿಬ್ಬರ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ. ಆಗಿರುವಾಗ ನೀನು ನನಗೆ ಎಲ್ಲಿ ಹೋಗ್ಬೇಕಂದ್ರೂ ಹೇಳೋ ಅವಶ್ಯಕತೆ ಇಲ್ಲ ಸುಬ್ಬು ಅಂತ ಹೇಳ್ತಾರೆ. ಅದನ್ನು ಕೇಳಿ ಸುಬ್ಬು ಅವ್ರಿಗೂ ತುಂಬ ಬೇಜಾರಾಗುತ್ತೆ. ಆಗ ಶ್ರಾವಣಿ ಅವರು ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಸುಬ್ಬು ಅವರು, ಮೇಡಮ್ ಯಾಕೆ ಈ ರೀತಿ ಮಾಡ್ತೀರಾ, ಕಾರಣ ಇಲ್ದೇನೆ ಯಾಕೆ ನನ್ನಿಂದ ದೂರ ಹೋಗ್ತಾ ಇದ್ದೀರಾ ಅಂತ ಮನಸ್ಸಲ್ಲೇ ಅನ್ಕೊಳ್ತಾ ಇರ್ತಾರೆ. ಆಗ ಶ್ರಾವಣಿ ಅವರು ಕೂಡ, ಸುಬ್ಬು ಕಾರಣ ಇದೆ ಸುಬ್ಬು, ಮನಸ್ಸಲ್ಲಿ ಪ್ರೀತಿನೇ ಇಲ್ಲ ಅಂತಂದರೆ ನಾವಿಬ್ರು ಹೇಗೆ ಒಂದಾಗಿ ಜೀವನ ಮಾಡೋದಕ್ಕಾಗುತ್ತೆ, ಅದಕ್ಕೆ ಸುಬ್ಬು ನಾನು ನಿನ್ನಿಂದ ದೂರ ಆಗ್ತಾ ಇದ್ದೀನಿ ಅಂತ ಅಂದ್ಕೊಂಡು ಮನಸ್ಸಲ್ಲೇ ನೋವನ್ನು ತುಂಬಿಕೊಂಡು ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರೀವಲ್ಲಿ ಕೂಡ ಸಿಕ್ಬಿಡ್ತಾರೆ. ಆಗ ಶ್ರೀವಲ್ಲಿ ಅವರು ಶ್ರಾವಣಿನ ನೋಡ್ಬಿಟ್ಟು ಹೋಗೋದಿಕ್ಕೆ ಅಂತ ಹೋಗ್ತಾರೆ. ಶ್ರೀವಲ್ಲಿ ನಿಂತ್ಕೋ, ನಾನು ನಿನಗೆ ತುಂಬಾ ನೋವು ಕೊಟ್ಟಿದ್ದೀನಿ, ಸುಬ್ಬು ವಿಚಾರದಲ್ಲಿ ತುಂಬಾ ನೋವು ಮಾಡಿದ್ದೀನಿ, ನಿಜವಾಗ್ಲೂ ನನಗೆ ತುಂಬಾ ಬೇಜಾರಾಗ್ತಿದೆ, ನನ್ನ ಕ್ಷಮಿಸ್ಬಿಡು ಶ್ರೀವಲ್ಲಿ ಅಂತ ಹೇಳ್ತಾರೆ. ಏನು ಮಾತಾಡ್ತೀಯ ಶ್ರಾವಣಿ, ನಾನು ಯಾಕೆ ನಿನ್ನ ಕ್ಷಮಿಸ್ಬೇಕು, ನೀನು ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ, ನಾನು ಆ ರೀತಿ ಮಾಡೋದಕ್ಕೆ ನೀನು ರಿಯಾಕ್ಟ್ ಮಾಡಿದ್ಯಾ ಅಷ್ಟೇ ಅಂತ ಹೇಳ್ತಾರೆ. ಆಗ ಶ್ರಾವಣಿ ಅವರು, ನೋಡು ಶ್ರೀವಲ್ಲಿ, ನೀನು ಸುಬ್ಬುನ ತುಂಬ ಇಷ್ಟಪಟ್ಟಿದ್ದೆ, ಆದರೆ ನಾನು ಅದನ್ನ ಅರ್ಥ ಮಾಡ್ಕೋಬೇಕಿತ್ತು ಅಥವಾ ಅದಕ್ಕೆ ಸಪೋರ್ಟ್ ಮಾಡಬೇಕಿತ್ತು, ಕಡೆ ಪಕ್ಷ ಸಮಾಧಾನ ಆದರೂ ಮಾಡಬೇಕಾಗಿತ್ತು, ಆದರೆ ನಾನು ನಿನ್ನ ನೋವಿಗೆ ಸ್ಪಂದಿಸ್ದೆ ಅಷ್ಟು ರೀತಿ ಆ ರೀತಿ ನಡ್ಕೊಂಡ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಶ್ರೀವಲ್ಲಿ ಅಂತ ಹೇಳ್ತಾರೆ. ಆಗ ಶ್ರೀವಲ್ಲಿ ಅವರು, ಶ್ರಾವಣಿ ಆ ರೀತಿ ಯಾಕೆ ಮಾತಾಡ್ತೀಯಾ, ನೀನು ಮಾಡಿದ್ದು ಯಾವುದೇ ಥರ ತಪ್ಪಿಲ್ಲ ಶ್ರಾವಣಿ, ಯಾಕೆ ಸುಬ್ಬು ಜೊತೆ ಏನಾದರೂ ಜಗಳ ಮಾಡ್ಕೊಂಡ್ಯಾ, ಏನಾಯಿತು ಅಂತ ಹೇಳ್ತಾರೆ. ಆಗ ಶ್ರಾವಣಿ ಅವರು, ಆ ಥರ ಏನಿಲ್ಲ ಶ್ರೀವಲ್ಲಿ, ನಿನಗೆ ನನ್ನಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಮುಂದೆ ಆಯ್ತಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಶ್ರೀವಲ್ಲಿ ಅವರು ಶ್ರಾವಣಿ ಶ್ರಾವಣಿ ಅಂತ ಕೂಗ್ತಾನೆ ಇರ್ತಾರೆ. ಆದರೆ ಶ್ರಾವಣಿ ಅವರು ಒಳಗಡೆ ಹೋಗ್ಬಿಡ್ತಾರೆ.
ಈ ಕಡೆ ಸುಬ್ಬು ಅವರು ಯಜಮಾನ್ರ ಮನೆಗೆ ಬರ್ತಾರೆ. ಆಗ ಅಲ್ಲಿದ್ದಂಥ ಸೆಕ್ಯೂರಿಟಿ ಸರ್ ಅಂತ ಹೇಳ್ಬಿಟ್ಟು ಸಲ್ಯೂಟ್ ಹೊಡೆದು ಮಾತಾಡಿಸ್ತಾ ಇರ್ತಾರೆ. ಸರ್ ಅಂತ ಯಾಕೆ ಕರ್ತಿದ್ದೀರಾ ಇವತ್ತು ಅಪರೂಪಕ್ಕೆ ಅಂತ ಹೇಳ್ತಾರೆ. ನೀವು ಇವತ್ತು ದೊಡ್ಡ ಮನೆ ಅಳಿಯ ಆಗಿದ್ದೀರಾ, ಈಗಿರುವಾಗ ನೀವು ನಮಗೆ ಚಿಕ್ಕ ಯಜಮಾನ್ರಿದ್ದಂಗೆ ಅಂತ ಹೇಳ್ತಾರೆ. ಆಗ ಸುಬ್ಬು ಅವರು ನನಗೆ ಈ ಮನೆ ಅಳಿಯ ಆಗಿ ಇರೋದಕ್ಕೆ ಅದೃಷ್ಟ ಇಲ್ಲ ಅಂತ ಅನ್ಸುತ್ತೆ ಅಂತ ಮನಸ್ಸಲ್ಲೇ ಬೇಜಾರು ಮಾಡಿಕೊಂಡು ವಿಷಯನ ಮೊದಲು ನಾನು ಯಾರ ಹತ್ರನಾರು ಹೇಳ್ಕೋಬೇಕು, ಇಲ್ಲ ಲಲಿತಾ ದೇವಿ ಅಮ್ಮವ್ರ ಹತ್ರನೇ ಹೇಳ್ಕೋಬೇಕು, ಅವ್ರ ಹತ್ರ ಹೇಳ್ಕೊಂಡ್ರೆ ಏನಾದರೂ ಪರಿಹಾರ ಕೊಡ್ತಾರೆ. ಶ್ರಾವಣಿ ಮೇಡಮ್ ಅವರು ಯಾಕೆ ಇದ್ದಕ್ಕಿದ್ದಾಗೆ ಈ ರೀತಿ ಮಾಡ್ತಾರೆ, ಅವ್ರ ಹತ್ರ ಹೇಳ್ಕೊಂಡ್ರೆ ಎಲ್ಲಾನು ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳಬೇಕು ಅಂತ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ವಂದನಾ ಬರ್ತಾರೆ. ಸುಬ್ಬು, ಏನು ಸುಬ್ಬು ಒಬ್ಬನೇ ಬಂದ್ಬಿಟ್ಟಿದ್ಯಾ, ಶ್ರಾವಣಿ ಬರ್ಲಿಲ್ವಾ ಅಂತ ಕೇಳ್ತಾರೆ. ಇಲ್ಲ, ಅವರು ಮನೆ ಹತ್ರ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಅರ್ಧಂಬರ್ಧ ಆಗಿತ್ತು, ಹಂಗಾಗಿ ಈ ಮನೆ ಹತ್ರ ಹೋಗ್ತೀನಿ ಅಂತ ಹೇಳಿದ್ರು, ಅದಕ್ಕೆ ಬಿಟ್ಟು ಬಂದೆ. ಲಲಿತಾ ದೇವಿ ಅಮ್ಮವರು ಎಲ್ಲಿ ಅಂತ ಕೇಳ್ತಾರೆ. ಅವರು ಸಾಲಿಗ್ರಾಮಕ್ಕೆ ಹೋಗ್ಬಿಟ್ರು ಸುಬ್ಬು, ಅವ್ರಿಗೆ ತುಂಬಾನೇ ಫೋನ್ ಕಾಲ್ಸ್ ಬರ್ತಾ ಇತ್ತು, ನಿಮ್ಮನ್ನ ನೋಡಬೇಕು ಅಮ್ಮವ್ರೆ ಅಂತ ಫುಲ್ ಜನಗಳೆಲ್ಲ ಫೋನ್ ಮಾಡ್ತಿದ್ರು, ಅದಕ್ಕೆ ಹೋದ್ರು ಅಂತ ಹೇಳ್ತಾರೆ. ಆಗ ವಂದನ ಅವ್ರು ಸುಬ್ಬು ನಿನಗೆ ಕಾಫಿ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಆಗ ಸುಬ್ಬು ಕೂಡ ತುಂಬ ಬೇಜಾರಾಗುತ್ತೆ, ಕಾಫಿ ಕುಡಿಬೇಕು ಅನ್ನೋ ಮನಸ್ಸು ಕೂಡ ಇರೋದಿಲ್ಲ. ಅಲ್ಲಿಂದ ತಾನು ಕೂಡ ಸಾಲಿಗ್ರಾಮಕ್ಕೆ ಹೋಗ್ಬಿಟ್ಟು ಎಲ್ಲ ವಿಷಯನೂ ಲಲಿತಾ ದೇವಿ ಅಮ್ಮವ್ರ ಹತ್ರ ಹೇಳಬೇಕು, ಇಲ್ಲ ಅಂದರೆ ನನ್ನ ಕತೆ ಮುಗೀತು ಅಷ್ಟೇ, ನನ್ನ ಪ್ರೀತಿ ಕತೆ ಮುಗ್ದೋಗ್ಬಿಡುತ್ತೆ, ನಾನು ಏನಾದರೂ ಮಾಡಲೇಬೇಕು ಇವಾಗ ಅಂತ ತುಂಬಾನೇ ಒದ್ದಾಡ್ತಾ ಇರ್ತಾರೆ. ಈ ಕಡೆ ವೀರೇಂದ್ರ ಅವರು ರಾಮಾಪುರಕ್ಕೆ ಬಂದಿರ್ತಾರೆ. ಜೊತೆಗೆ ಶ್ರಾವಣಿ ಮತ್ತು ಸುಬ್ಬು ಕೂಡ ಬಂದಿರ್ತಾರೆ. ಅಲ್ಲಿದ್ದಂಥ ಜನ ಎಲ್ಲರೂ ಕೂಡ ತುಂಬಾನೇ ಗೌರವದಿಂದ ನಮಸ್ಕಾರ ಸಾಹೇಬ್ರೆ, ನಮಸ್ಕಾರ ಸಾಹೇಬ್ರೆ, ನೀವು ಬಂದಿದ್ದು ತುಂಬಾನೇ ಖುಷಿ ಆಯಿತು ಅಂತ ಹೇಳ್ತಾರೆ. ನಮ್ಮೂರಲ್ಲಿರೋ ಮಕ್ಕಳಿಗೆ ಪ್ರೀತಿಯಿಂದ ಉಚಿತವಾಗಿ ಆ ಪುಣ್ಯಾತ್ಗಿತ್ತಿ ಶಿಕ್ಷಣನ ಕೊಡ್ತಿದ್ದಾರೆ, ನಮಗಂತೂ ತುಂಬಾನೇ ಖುಷಿ ಆಗ್ತಿದೆ ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವ್ರಿಗೂ ಕೂಡ ತುಂಬಾನೇ ಕ್ಯೂರಿಯಾಸಿಟಿ ಬಂದ್ಬಿಡುತ್ತೆ, ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಾ ಅಂತಂದ್ರೆ ನಾನು ಅವ್ರನ್ನ ನೋಡಲೇಬೇಕು ಅಂತ ಹೇಳ್ತಾರೆ. ಆಗ ಅಲ್ಲಿದ್ದಂಥ ಒಬ್ರು ಹೆಂಗಸು, ಆ ಪುಣ್ಯಾತ್ಗಿತ್ತಿ ಬಂದಿದ್ದಾರೆ, ನಾನು ಕರ್ಕೊಂಬರ್ತೀನಿ ಸರ್ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ತಾರೆ. ಆಗ ಹೆಂಗಸು, ಟೀಚರಮ್ಮ ಏನು ಮಾಡ್ತಿದ್ದೀರಾ ನೀವು, ಬನ್ನಿ, ನಿಮಗೋಸ್ಕರ ಅಲ್ಲಿ ಮಿನಿಸ್ಟರ್ ಸಾಹೇಬರು ಕಾಯ್ತಾ ಇದ್ದಾರೆ, ನಿಮ್ಮನ್ನ ನೋಡಬೇಕು ಅಂತ ಕೇಳ್ತಿದ್ದಾರೆ, ಬನ್ನಿ ಅಂತ ಹೇಳ್ತಾರೆ. ಆಗ ನಂದಿನಿ ಅವರು, ನೀವು ಹೋಗಿ ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ತಾರೆ. ಆದರೆ ಆ ಹೆಂಗಸು ಅವ್ರ ಮಾತನ್ನ ಕೇಳೋದಿಲ್ಲ, ಕೈ ಹಿಡ್ಕೊಂಡು ಅಯ್ಯೋ ಬನ್ನಿ ಟೀಚರಮ್ಮ, ನೋಡ್ಬೇಕಂತ ಕಾಯ್ತಿದ್ದಾರೆ ಅವರು ಅವಾಗಿಂದ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೇ ಬಿಡ್ತಾರೆ. ಆಗ ವೀರೇಂದ್ರ ಅವರು ತಿರುಗಿ ನೋಡ್ತಾರೆ. ತಿರುಗಿ ನೋಡಿದ್ರೆ ನಂದಿನಿ ಅವರು. ನಂದಿನಿನ ನೋಡಿದ ತಕ್ಷಣ ತುಂಬಾನೇ ಶಾಕ್ ಆಗ್ಬಿಡ್ತಾರೆ ವೀರೇಂದ್ರ ಅವರು. ಆಗ ಶ್ರಾವಣಿ, ಸುಬ್ಬು ಎಲ್ಲರೂ ಕೂಡ ನಂದಿನಿ ಅವ್ರನ್ನ ನೋಡ್ತಾರೆ. ನಂದಿನಿ ಅವ್ರನ್ನ ವೀರೇಂದ್ರ ಅವರು ನೋಡಿದ ತಕ್ಷಣ ಫುಲ್ ಶಾಕ್ ಆಗ್ಬಿಡ್ತಾರೆ. ಇದಾಗಿತ್ತು ಈ ಸಂಚಿಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.